ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel Sahana food expert. ಇವತ್ತು ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಸೀಗಡಿ ಡ್ರೈ ರೋಸ್ಟ್ ಮಾಡುವ ವಿಧಾನವನ್ನು. ಮೊದಲಿಗೆ ಬಾಂಡಲಿಯನ್ನು ಬಿಸಿ ಮಾಡಲು ಸ್ಟವ್ ಮೇಲೆ ಇಡಿ. ಅದ ನಂತರ ಇನ್ನೂರೈವತ್ತು ಗ್ರಾಂ ಒಣ ಸೀಗಡಿಯನ್ನು ಬಾಂಡಲಿಗೆ ಹಾಕಿ ಚೆನ್ನಾಗಿ ಹುರಿಯಿರಿ. ಸೀಗಡಿ ಮೀನು ಸ್ವಲ್ಪ ಮಟ್ಟಿಗೆ ಬಣ್ಣ ಬದಲಾದ ನಂತರ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಹುರಿ. ಸೀಗಡಿ ಮೀನು ಸ್ವಲ್ಪ ಕ್ರಿಸ್ಪಿ ಆಗಲು ಸ್ಟಾರ್ಟ್ ಆಗುತ್ತೆ. ನಂತರ ಅದನ್ನು ಬಾಣಲಿಯಲ್ಲಿರುವ ಸಿಗಡಿಯನ್ನು ಒಂದು ಜರಡಿ ಮುಖಾಂತರ ಅದರಲ್ಲಿರುವ ಧೂಳು, ಕಸ, ಕಡ್ಡಿ ಎಲ್ಲ ಕೆಳಗಡೆ ಬರಬೇಕು. ಸೊ ಅದಕ್ಕೆ ಇಲ್ಲಿ ನಾನು ಜರಡಿ ಹಿಡಿತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಕೆಳಗಡೆ ಇಲ್ಲ ಇರುವಂತಹ ಕಸ ಎಲ್ಲ ಬರ್ತಾ ಇದೆ. ಸೊ ಕೇರ್ಫುಲ್ಲಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇದು ಕ್ರಿಸ್ಪಿ ಆದ ನಂತರ ಕೆಳಗಡೆ ಇರೋ ಧೂಳಿನ ಅಂಶ ಎಲ್ಲ ನಮಗೆ ಚೆನ್ನಾಗಿ ಉದುರುಕೊಂಡು ಹೋಗುತ್ತೆ. ನಂತರ ಇದನ್ನು ನಾನು ತೊಳಿತಾ ಇದ್ದೀನಿ. ಒಳ್ಳೆ ನೀರನ್ನು ಹಾಕಿ ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳಿಬೇಕಾಗುತ್ತೆ. ಆಮೇಲೆ ಡೈರೆಕ್ಟಾಗಿ ನೆಲ್ಲಿಯಿಂದ ಬಿಟ್ಟರೂ ಒಳ್ಳೆಯದೇ. ಅದರ ಒಟ್ಟಿನಲ್ಲಿ ಅದು ಫುಲ್ಲು ಶುದ್ಧವಾಗಬೇಕು. ಅದರಲ್ಲಿರುವ ಒಂದು ಕಲ್ಮಶ ಎಲ್ಲ ಹೋಗಿ ಹೋಗಿ ಅದು ಫುಲ್ ಸ್ವಚ್ಛವಾಗಿ ಕಾಣಿಸ್ಬೇಕಾಗುತ್ತೆ. ಸೊ ನಂತರ ನಾನು ಬಾಣಲಿ ತೊಗೊಂಡು ಒಗ್ಗರಣೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ನಂತರ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಂತರ ಉದ್ದುದ್ದಕ್ಕೆ ಹೆಚ್ಕೊಂಡಿರುವಂತಹ ಮೆಣಸಿನಕಾಯಿಯನ್ನು ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಥರ ಆಗಬೇಕು. ಅಂದರೆ ಫುಲ್ಲು ರೋಸ್ಟ್ ಆಗಬೇಕು. ಸೊ ರೋಸ್ಟ್ ಆದ ನಂತರ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲದು ಚೆನ್ನಾಗಿ ರೋಸ್ಟ್ ಆಗ್ತಾ ಆದ ನಂತರ ನಾವು ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕಬೇಕಾಗುತ್ತೆ. ಅರಿಶಿನ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ವೀಕ್ಷಕರೇ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದ್ದರಿಂದ ನೀವು ತುಂಬ ಬಳಸಬೇಕಾಗುತ್ತೆ ಅರಿಶಿನ ಪುಡಿನ. ನಂತರ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ನಂತರ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಟೊಮೊಟೊ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಂದು ಚಮಚ ಖಾರದ ಪುಡಿ, ಧನಿಯಾ ಪುಡಿ ಇದನ್ನೆಲ್ಲ ಹಾಕಿ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಬಾಣಲೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಸೀಗಡಿ, ನಾವು ಶುದ್ಧವಾಗಿ ತೊಳೆದುಕೊಂಡಿರುವಂತಹ ಸೀಗಡಿಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೀಗಡಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಈ ಟೈಮಲ್ಲಿ ನಾವು ಚೆನ್ನಾಗಿ ಬಾಡಿಸ್ಕೊಳ್ಳಿ ಬಾಣಲಿಯಲ್ಲಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಚೆನ್ನಾಗಿ ಮಿಶ್ರಣವನ್ನು ಮಿಕ್ಸ್ ಮಾಡಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಮೀಟ್ ಮಸಾಲ ಅಥವಾ ಚಿಕನ್ ಮಸಾಲ ಎರಡರಲ್ಲಿ ಒಂದು ನಾವು ಹಾಕಬೇಕಾಗುತ್ತೆ. ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಮುಚ್ಚಬೇಕು. ಮುಚ್ಚಿಟ್ಟು ಫೈವ್ ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ. ಓಪನ್ ಮಾಡಿದಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಫೈನಲಿ ತೆಂಗಿನಕಾಯಿ ತುರಿನ ನಾವು ಹಾಕ್ಕೋಬೇಕಾಗುತ್ತೆ. ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫೈವ್ ಮಿನಿಟ್ಸ್ ಬಿಟ್ಟು ನೀವು ಸರ್ವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ರೊಟ್ಟಿ ಜೊತೆ ಸರ್ವ್ ಮಾಡಿ ಸೂಪರಾಗಿರುತ್ತೆ. Don't miss it.